ಹಿಡ್ಕೊಂಡಿದ್ದ ಮಚ್ಚುಗಳನ್ನ ಕಿತ್ಕೊಂಡು ಅದೇ ಮಚ್ಚಲ್ಲಿ ಹೊಡೀದು. ಯಾವಾಗ ಹಿಡ್ಕೊಂಡಂಥ ಮಚ್ಚಲ್ಲಿ ಕಿತ್ಕೊಂಡು ಹೊಡಿಯಕ್ಕೆ ಶುರು ಮಾಡ್ಬಿಟ್ಟು ಅವರೆಲ್ಲ ಭಯ ಬಿದ್ದುಬಿಡ್ತಾರೆ.
ಓ, ಜಯರಾಜ ವಾಪಸ್ ಹೊಡಿದಾನೆ ಅವ್ರಿಗೆ.
ಹಾಂ, ಈ ತಲೆ ಇರ್ತದಲ್ಲ, ಎರಡು ಇಂಚ್ ಮಾಂಸ ಇರ್ತದೆ ಮನುಷ್ಯನಿಗೆ ತಲೆ ಮೇಲೆ. ಜಯರಾಜ್ಗೆ ಆ ಹೊಡೆದ್ರು ಮಾಂಸ ಕಟ್ಟಾಗ್ತದೆ, ಸ್ಕಲ್ಗೆ ಹೋಗ್ತಿರ್ಲಿಲ್ಲ ಮಚ್ಚುಗಳು. ಅವ್ನು ನೂರಕ್ಕೆ ನೂರಷ್ಟು ಗೊತ್ತಾಗ್ಬಿಡ್ತದೆ. ಇದೆಲ್ಲ ಫೈನಾನ್ಸ್ ಮಾಡಿರೋದು, ಇಷ್ಟು ಜನ ಎಲ್ಲ ರೆಡಿ ಮಾಡಿರುವಂಥದ್ದು, ಎಲ್ಲ ಸ್ಕೆಚ್ ಎಲ್ಲ ಮಾಡಿರೋದೇ ಆಯಿಲ್ ಕುಮಾರು.
ಇವನು ಆಯಿಲ್ ಕುಮಾರ್ ಎಂದೂ ನೇರವಾಗಿ ಫೈಟ್ ಮಾಡಿದ್ದಿಲ್ಲಲ್ಲ ಸರ್?
ನೇರವಾಗಿ ಎಲ್ಲೂ ಫೈಟ್ ಮಾಡೋದಿಲ್ಲ, ಎಲ್ಲೂ ಯಾವತ್ತೂ ನಮ್ಮ ಒಂದು ಸಣ್ಣದೊಂದು ಚಾಕು ತಗೊಂಡೋಗ್ಬಿಟ್ಟು ಯಾರಿಗೂ ತೋರಿಸೋದಿಲ್ಲ ಅವನು. ಬಟ್ ಅಂಡರ್ ವರ್ಲ್ಡಾಗಿ ಗಿರ್ಕಿ ಓಡಿಸ್ತವನೆ, ಪರ್ಫೆಕ್ಟಾಗಿ ಓಡಿಸ್ತಾನೆ, ಎಲ್ಲರಿಗೂ ಓಡಿಸ್ಬಿಡ್ತಾನೆ.
ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hard core securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ರಿಟೈರ್ಡ್ ಎಸ್ ಪಿ ನಮ್ಮ ಪ್ರೀತಿಯ S K Umesh sir. Sir ಸ್ವಾಗತ ಮತ್ತು ನಮಸ್ಕಾರ.
ನಮಸ್ತೆ.
ನಾವು ಇನ್ the midst of ಸಂಘರ್ಷ ಇದ್ದೀವಿ, ಅಂದರೆ ರೌಡಿಸಮ್ನ ಪೀಕ್ ಅಂತ ಅಂತೀವಲ್ಲ, ಆ ಥರದೊಂದು ಘಟನೆ ಬಹುಶಃ ಬ್ಲ್ಯಾಕ್ ಆ್ಯಂಡ್ ವೈಟ್ ರೌಡಿಸಮ್ನ ಪೀಕ್ ಅನ್ಸುತ್ತೆ ಸರ್ ಇದು, ಅಲ್ವಾ?
ಇನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ ರೌಡಿಸಮ್ ಎಲ್ಲ ಇದ್ದೀವಿ. ಹಾಂ, ಪೀಕ್ ಇದು.
ಸೊ ಇಲ್ಲಿ ಏನಾಗಿದೆ, ಕಳೆದ ಸಲ ಸಂಚಿಕೆಯಲ್ಲಿ ನೋಡಿದ ಹಾಗೆ ಒಂದು ಕಡೆ ಜಯರಾಜ್ನ ಬೆಂಬಲ ತೊಗೊಂಡಿರುವಂಥ ಜೇಡಳ್ಳಿ ಕೃಷ್ಣಪ್ಪ ಮತ್ತು ಬಲರಾಮ ಇವರೆಲ್ಲ ಒಂದು ಕಡೆ ಇದ್ದಾರೆ, ಕಿಟ್ಟಿ ಒಂದು ಕಡೆ, shriramapura kitty, ಇಬ್ಬರ ಮಧ್ಯೆ ಸಾಕಷ್ಟು ಸಂಘರ್ಷ ನಡೆದಿದೆ. ಮತ್ತು ಕಿಟ್ಟಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದರೂ ಕೂಡ ಆತ ಬಚಾವಾಗಿದ್ದಾನೆ, ಗುಂಡೇಟ್ ಬಿದ್ದರೂ ಕೂಡ ಬಚಾವಾಗಿದ್ದಾನೆ. ಆದರೆ ಅವರು ಬಿಡ್ತಾ ಇಲ್ಲ, ಅಟ್ಯಾಕ್ ಮಾಡ್ತಾನೆ ಇದ್ದಾರೆ. ಇವನ್ ಕಡೆ ಇಬ್ಬರು ವ್ಯಕ್ತಿಗಳನ್ನ, ಮಾಸ್ತಿ ಮತ್ತು ಕರಿಯ, ಇಬ್ಬರನ್ನೂ ಖಲಾಸ್ ಮಾಡಿದ್ದಾರೆ. ಆದರೆ ಅಲ್ಲಲ್ಲಿ ಮತ್ತೆ ನಡೀತಾನೆ ಇದೆ. ಸೊ ಈಗೇನಾಗುತ್ತೆ ಸರ್?
ನೋಡಿ ಏನಾಗುತ್ತೆ, ಟೋಟಲಿ ಯಾವಾಗ ಫೈರಿಂಗ್ ಆಗುತ್ತೋ ಕಿಟ್ಟಿ ಮೇಲೆ, ಆ ಕೇಸಲ್ಲಿ ಟೋಟಲ್ ಟೀಮ್ ಒಳಗಡೆ ಹೋಗ್ಬಿಡ್ತಾರೆ.
ಓಕೆ,
ಒಳಗಡೆ ಹೋಗ್ಬಿಟ್ಟಾದ್ಮೇಲೆ ಏನಾಗುತ್ತೆ, ಈ ಸಮಯದಲ್ಲಿ ಏನಾದರೂ ಮಾಡಿ ಈ ಜೈ ಒಳಗಡೆ ಹೋಗ್ಬೇಕಂತ ಸಮಯದಲ್ಲಿ ಜಯರಾಜ್ನ ಮುಗಿಸ್ಲೇಬೇಕು ಅಂತ ಕಿಟ್ಟಿ ಟೀಮು ಆಚೆ ಇದ್ದಂಥ ಅವ್ರು ಕೆಲವಷ್ಟು ಜನ ಭಾಳ ಇವನನ್ನು ಸಿಕ್ಕಾಪಟ್ಟೆ ಹುಡುಕುವಂಥ ಪರಿಸ್ಥಿತಿ ಇರ್ತಾರೆ. ಅದರಲ್ಲಿ ಚಕ್ರೆ ಅಂದರೆ ಕ್ರಿಸ್ಟೋಫರ್ ಅಲಿಯಾಸ್ ಚಕ್ರೆ ಒಳ ಅಲ್ಲ ಏನಾದರೂ ಮಾಡು, ಮುಗಿಸ್ಬೇಕು ಅವನ್ನ, ಜೈಲಲ್ಲಾದ್ರೂ ಮುಗಿಸ್ಬೇಕು ಇಲ್ಲ ಆಚೆ ಆದರೂ ಮುಗಿಸ್ಬೇಕು ಅಂತ.
ಬಟ್ ಕಿಟ್ಟಿ ಜಯರಾಜ್ ಒಳಗಡೆ ಇರ್ತಾನಲ್ಲ ಸರ್? ಹಾಂ, ಒಳಗಡೆ ಆದರೂ ಹಾಂ ಓಕೆ ಹ್ಞೂ
ಅವಾಗ ಏನಾಗುತ್ತೆ, ಸಿಕ್ಕಾಪಟ್ಟೆ ಇವರು ಭಾಳ ಸ್ಕೋಪಲ್ಲಿ ಹುಡುಕುವಂಥ ಕಾರ್ಯಕ್ರಮ ಮಾಡೋಕ್ಕೆ ಶುರು ಮಾಡ್ಕೊಳ್ತಾರೆ. ಏನು ಮಾಡಬೇಕು ಇವನಿಗೆ, ಏನು ಯಾವ ಥರ ನಾವು ಅಟ್ಯಾಕ್ ಮಾಡಬೇಕು, ಹೇಗೆ ನಾವು ಅವನನ್ನು ಯಾವ ಜಾಗದಲ್ಲಿ ಹೊಡಿಬೇಕು, ಇಲ್ಲಾಂದರೆ ಅವನ್ನ ಬಿಟ್ಟರೆ ನಮ್ಮನ್ನು ನೂರಕ್ಕೆ ನೂರಷ್ಟು ಹೊಡೆದೇ ಹೊಡಿತಾನೆ ಅಂತ ಕನ್ಫರ್ಮೇಷನ್ ಇವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಆ ಕಾರಣಕ್ಕೆ ಆದಷ್ಟು ಬೇಗ ಮುಗಿಸಿದ್ರೆ ನಾವು ಉಳ್ಕೊಳ್ಬೋದು ಅನ್ನುವಂಥ ಕಾರ್ಯಕ್ರಮ ಇವರಲ್ಲಿರುತ್ತೆ.
ಆವಾಗ ಅವರ ಟೀಮ್ ಒಳಗಡೆ ಭಾಳ ಬಲಾಢ್ಯರಿರ್ತಾರೆ. ಯಾರು ಕೃಷ್ಣಿ ಅವರೆಲ್ಲೂ ಗಟ್ಟಿ ಗಟ್ಟಿಗರೇ ಇರ್ತಾರೆ. ಇವರೆಲ್ಲ ಕೆಲವು ಜನ ಆಚೆ ಇರ್ತಕ್ಕಂಥವ್ರು ಒಳಗಡೆ ಅವ್ರು ಬಿಟ್ಟರೆ ಕೆಲವು ಜನ ಈಚೆ ಒಬ್ಬೊಬ್ಬರೊಬ್ಬರು ಜೈಲಿಂದ ಬರ್ತಾನೆ ಇದ್ದಾರೆ ಇವಾಗಲೇ. ಭಾಳ ಬೇಗ ಕಿಟ್ಟಿ ಇದರಿಂದ ಸುಮಾರು ಜನ ಎಲ್ಲ ಈಚೆ ಬರೋಕ್ಕೆ ಶುರುವಾಗ್ತಾ ಇರ್ತಾರೆ. ಕೊನೆಯಲ್ಲಿ ಇಪ್ಪತ್ತೈದು, ಅರುವತ್ತು, ಅರವತ್ತ್ನಾಲ್ಕು, ಇಪ್ಪತ್ತೈದು ಈ ಥರ ಎ ಫೋರ್ಗಳು ಇರ್ತಾರಲ್ಲ, ಕಾನ್ಸ್ಪಿರಸಿಯಲ್ಲಿರೋರೆಲ್ಲ ರಿಲೀಸ್ ಆಗೋಕ್ಕೆ ಶುರುವಾಗ್ಬಿಡ್ತಾರೆ. Jayarajan team main core team ಒಳಗಡೆನೇ ಇದ್ಬಿಡುತ್ತೆ. ಆವಾಗ ಏನಾದರೂ ಮಾಡಿ ಜಯರಾಜ್ ಹೊಡಿಬೇಕು, ಇಲ್ಲ ಜೈಲಲ್ಲಿ ಹೊಡಿಬೇಕು, ಇಲ್ಲ ಈಚೆ ಹೊಡಿಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾರೆ. ಆದಷ್ಟು ಬೇಗ ಮುಗಿಸ್ಬಿಡ್ಬೇಕು ಅನ್ನುವಂಥದ್ದು. ಅದು ಇವನು ಗೊತ್ತಾಗ್ಬಿಡ್ತದೆ, ಜಯರಾಜು ಗೊತ್ತಾಗ್ತದೆ ಗ್ಯಾರಂಟಿ ಇವ್ರು ಎಲ್ಲಾದರೂ ಒಂದು ಅಟ್ಯಾಕ್ ಮಾಡ್ಬೋದು ನನ್ನ ಮೇಲೆ ಅಂತ.
ಜಯರಾಜ್ಗೆ. ಹ್ಞೂ
ಬಟ್ ಅವನಿಗೆ ಇನ್ನೊಂದು ಇದಿರ್ತದೆ, ನನ್ನನ್ನು ಚಾಕು ಚೂರಿಯಿಂದ ಅವ್ರ ಅಪ್ಪನಾಣೆ ನನಗೆ ಹೊಡಿಯೋಕ್ಕಾಗೋದಿಲ್ಲ, ಯಾಕೆ ಈಗಾಗಲೇ ಪ್ರೂವನ್ ಅವರು, ಎಂದೂ ಯಾರು ಬಂದವರು ಅಟ್ಯಾಕ್ ಮಾಡಿ ಹೊಡೆದದ್ದೇ ಇಲ್ಲ. ಆ ಕಾರಣಕ್ಕೆ ಇವ್ ನನ್ನ ಮೇಲೆ ಏನಾದರೂ ಬಾಂಬ್ ಹಾಕಬೇಕು, ಇಲ್ಲಾಂದರೆ ಗುಂಡೇಟು ಹೊಡಿಬೇಕು, ಎರಡರಲ್ಲೇ ಏನಾದರೂ ಆದರೆ ನಾನು ಮಾಡೋಕ್ಕೆ ಸಾಧ್ಯ. ಇವ್ರು ಏನೇ ಚಾಕು ಚೂರಿ ತೊಗೊಂಡು ಬಂದರು ನಾನು ಹಿಡಿದು ಬಟ್ಟೆ ಒಗೆದಂಗೆ ಒಗೆದು ಕಳಿಸ್ಬಿಡ್ತೀನಿ ಅನ್ನೋ ಒಂದು ಮಹಾನ್ ಧೈರ್ಯ ಆ ಮನುಷ್ಯನ ಹತ್ರ ಇರ್ತದೆ ಜಯರಾಜ್ಗೆ.
ಜಯರಾಜ್ಗೆ. ಹ್ಞೂ ಹ್ಞೂ ಹ್ಞೂ
ಇವ್ರು ನನ್ನನ್ನು ರೀಚ್ ಆಗೋಕ್ಕಾಗಲ್ಲ ಮಚ್ಚು ಚೂರು ತಗೊಂಡು ಬಂದರೆ. ಆ ಮಟ್ಟಕ್ಕೆ ಆ ಮನುಷ್ಯ ಫೈಟ್ ಮಾಡ್ತಕ್ಕಂಥ ನೇಚರ್ ಇತ್ತು ಅವನಿಗೆ. ಯಾವ ಕಾರಣಕ್ಕೂ ಕುಸ್ತೋಗ್ತಿರ್ಲಿಲ್ಲ. ಯಾರಾದರೂ ವೈರಿಗಳು ಬಂದವರೇ ನಮ್ಗೆ ಹೊಡಿಕ್ ಬರ್ತಾವ್ರೆ ಅಂದರೆ ಭಾಳ ಲೀಜರಾಗೆ ಅವ್ರನ್ನ ಹಿಡ್ಕೊಳ್ಳೋದು, ಎತ್ತೆತ್ತೆತ್ತು ಬಿಸಾಕೋದು, ಇಲ್ಲ ತುಳಿದು, ಇಲ್ಲ ಎತ್ತು ಇದ್ಕೊಂಡು ಕುಕ್ಕು ಬಿಡೋದು, ಒಗೆದು ಬಿಡೋದು. ಅವನಿಗೆ ಒಂದೊಂದು ಪಂಚ್ ಹೊಡೆದ ಅಂದರೆ ಅವ್ನು ಒಂದೊಂದೇ ಏಟು, ಏನು ಎರಡನೇ ಏಟಿಗೆ ಎದ್ದವನೇ ಒಂದು ಏಟು ಬಿದ್ದರೆ ಬುರುಡೆಗೆ ಇಲ್ಲಿ ಮೂಗು ಹೊಡೆದ್ರೆ ಹಲ್ಲುಗಳೇ ಹೋಗ್ಬಿಡೋದು, ಈ ಮೂಗೆ ಕಿತ್ಕೊಂಡು ಹೋಗ್ಬಿಟ್ಟಿರ್ತಕ್ಕಂಥವಿದ್ದಾವೆ. ಅಂಥ ಪಂಚ್ಗಳು ಹೊಡೆಯುವಂಥದ್ದು. ಒಂದು ಏಟು ಹೊಡೆದು ಅಂದರೆ ತಲೆನೇ ಹಿಂಗೆ ತಿರುಗಿ ಈ ಸ್ಪೈನಲ್ ಕಾರ್ಡ್ ಕಟ್ಟಾಗಿರುವಂಥದ್ದು ಇದ್ದಾವೆ. ಆ ಮಟ್ಟ ಫೋರ್ಸ್ ಯೂಸ್ ಮಾಡ್ತಿದ್ದಂಥ ಮನುಷ್ಯ ಅವನು. ಅವಾಗೇನಾಗುತ್ತೆ, ಅವ್ನಿಗೆ ಏನಾದರೂ ಮಾಡಿ ಹೊಡಿಲೇಬೇಕು, ಬಿಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಅಂತ ಈ ಕಡೆ ರೌ ಹೋಗಿ ಕಿಟ್ಟಿ ಕಡೆಗಡೆ ಎಲ್ಲ ಇವರೆಲ್ಲ ರೌಂಡ್ಸ್ ಕೊಡ್ತಾ ಇರ್ತಾರೆ. ಹೋಗುದು ಅಲ್ಲಿ ಅವ್ರಿಗೆ ಎದುರಿಸಿ ಎಲ್ಲೆಲ್ಲಿ ಹೋಗ್ತಾ ಇರ್ತಾರೆ, ನುಗ್ಗಿ ಅವ್ರಿಗೆಲ್ಲ ಎಲ್ಲಿ ಎಲ್ಲಿ ಸಿಕ್ಕಿದ್ದಾನೆ, ಎಲ್ಲಿದ್ದಾನೆ ಕಿಟ್ಟಿ, ಎಲ್ಲಿದ್ದಾನೆ ಕಿಟ್ಟಿ ಅಂತೇಳಿ ಎಲ್ಲೆಲ್ಲ ಅವನ ಅಡ್ಡಾಗಳಲ್ಲಿ ಅವನ ಕಡೆಯವ್ರು ಇದ್ದಾರೋ ಅವ್ರಿಗೆಲ್ಲ ಆವಾಜ್ ಹಾಕ್ಕೊಂಡು ಬರ್ತಾ ಇರ್ತಾರೆ. ಒಂದು ಸ್ವಲ್ಪ ಡಿಫ್ಯೂಸ್ ಮಾಡೋಣ ಅವನನ್ನು, ಇಲ್ಲ ಅಂದ್ರೆ ಬಿಡೋಕ್ಕಾಗಲ್ಲ ಅಂದ್ಬಿಟ್ಟು ಅದು ಜಯರಾಜ್ ಇನ್ಸ್ಟ್ರಕ್ಷನ್ ಮೇಲೆ ನಡೀತಾ ಇರ್ತದೆ. ಆಮೇಲೆ ಇದು ಇದು ತಡ್ಕೊಳಕ್ಕಾಗಲ್ಲ ಕಿಟ್ಟಿಗೆ, ಏನೇ ಜೈಲಲ್ಲಿದ್ದರು ನನ್ನ ಮಕ್ಕಳು ಆಚೆಗಳು ನಮ್ಗೆ ಇಷ್ಟೊಂದು ಕಾಟ ಕೊಡ್ತಾ ಇದ್ದಾರಲ್ಲ, ಏನು ಮಾಡೋದಲ್ಲ ಅಂತ ಅಂದ್ಬಿಟ್ಟು ಜಯರಾಜ್ ಒಂದು ದಿವಸ ಸಿಟಿ ಕೋರ್ಟಿಗೆ ಬಂದಿರ್ತಾನೆ, ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ. ಟ್ರೇಲ್ ಮುಗಿಸ್ಕೊಂಡು ನೃಪತುಂಗ ರೋಡಲ್ಲಿ ಹೋಗ್ತಾ ಇರ್ತಾನೆ. ಹೋಗಿ ಕೆ ಆರ್ ರೋಡ್ ದಾಟಿ ಹಂಗೆ ಎಡಗಡೆ ಸೈಡು ದಾಟ್ಕೊಂಡು ಫುಟ್ಪಾತ್ ಮೇಲೆ ಹೋಗ್ಕೊಂಡು ಕಾಂಪೌಂಡ್ ಎಂಟ್ರಿ ಆಗ್ತಾನೆ, ಜೈಲ್ ಕಾಂಪೌಂಡ್ನ.
ಎಲ್ಲಿ? ಜೈಲ್ ಕಾಂಪೌಂಡು.
ಜೈಲ್ ಕಾಂಪೌಂಡ್ ಪೊಲೀಸರು, ಸಿ ಆರ್ ಪೊಲೀಸರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಜೈ ಜೈಲ್ಗೆ ಮೇಯ್ನ್ ಗೇಟ್ಗೆ ಹೋಗೋದು ಇನ್ನೊಂದು ಕಾಂಪೌಂಡಿಂದ ಒಳಗಡೆ ಒಂದು ಹತ್ತಡಿ ಎಂಟ್ರಿ ಆಗಿದ್ದಾನೆ. ಅಷ್ಟೊತ್ತಿಗೆ ನೋಡಿ ಫುಲ್ ಟೀಮು ಪೂರ್ತಿ ಆಟೋ ರಿಕ್ಷಾದಲ್ಲಿ ಒಳಗೆ ಎಂಟ್ರಿ ಆದ ತಕ್ಷಣ ಫಟ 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 ನುಗ್ಗಿ ಬಂದಿದ್ದಾರೆ ಕಿಟ್ಟಿ ಗ್ಯಾಂಗು.
ಕಿಟ್ಟಿ ಗ್ಯಾಂಗ್ನವರು. ಹ್ಞೂ
ಅದ್ರಲ್ಲಿ ಚಕ್ರೆ, ಆಮೇಲೆ ಕಿಟ್ಟಿ, ರಾಜೇಂದ್ರ, ಮಹಾದೇವ, ಬಾಲ, ಕೊರಂಗು, ಚುರುಮುರಿ ರಾಘವೇಂದ್ರ, ಆಮೇಲೆ ಡೋಬಿ ನಿಂಗ, ಸುಧಾಮ್ ನಗರದ ವೇಲ್ಮುರ್ಗ, ಆಮೇಲೆ ಮಾರ್ಕೆಟ್ ಆಂತೋನಿ, ತುನ್ನ ವಸಂತ, ಗಂಧದ ಕಡ್ಡಿ ತುರೆ, Tippu Nagar Sethumani, full total team.
ಭಯಂಕರವಾಗಿ ಅಟ್ಯಾಕ್ ಮಾಡಿದ್ದಾರೆ.
ಹ್ಞೂ ಜಯರಾಜ್ ಮೇಲೆ.
ಹಾಂ, ಮನುಷ್ಯ ಯಾವ ಮಟ್ಟಕ್ಕೆ ಹೊಡೆದಿದ್ದಾನೆ ಅಲ್ಲಿ ಅಂತ ಅಂದರೆ, ಯಾವ ಫೋರ್ಸಲ್ಲಿ ಹೊಡೆದಿರೋದು ಏಟ್ಗಳು ಅಂತಂದರೆ, ಇವ್ರಿಗೆ ಹಿಡ್ಕೊಂಡಿದ್ದ ಮಚ್ಚುಗಳನ್ನ ಕಿತ್ಕೊಂಡು ಅದೇ ಮಚ್ಚಲ್ಲಿ ಹೊಡೀದು. ಯಾವಾಗ ಹಿಡ್ಕೊಂಡಂಥ ಮಚ್ಚಲ್ಲಿ ಕಿತ್ಕೊಂಡು ಹೊಡಿಯೋಕೆ ಶುರು ಮಾಡ್ಬಿಟ್ಟು ಅವರೆಲ್ಲ ಭಯ ಬಿದ್ದುಬಿಡ್ತಾರೆ.
ಓ, ಜಯರಾಜ ವಾಪಸ್ ಹೊಡಿತಾನೆ ಇವ್ರಿಗೆ.
ಹಾಂ, ಯಾರು ಯಾರು ಹೊಡೆದ್ರು ಹಿಡ್ಕೊಳ್ಳೋದು, ಅದರಲ್ಲೇ ಎತ್ಕೊಂಡು ಹೊಡಿದು ಎರಡೆರಡು ಮಚ್ಚು. ಹೀಗೆ ಒಂದು ವಾರ ನಡೆದಂಗೆ ನಡೀತಾ ಇರ್ತದೆ. ಈ ಸಿ ಆರ್ ಪೊಲೀಸವರು ಏನು ನಡೀತಾ ಇದೆ ಅಂತ ನೋಡುವಷ್ಟೊತ್ತಿಗೆ ಇದು ನಡೆದೋಗ್ಬಿಡ್ತದೆ. ಆಮೇಲೆ ಏನು ಮಾಡ್ತಾನೆ, ಇವ್ನಿಗಾಗಲ್ಲ ಅಂತೇಳಿ ತೆಗೆದು ಒಂದು ಬಾಂಬ್ ತೆಗೆದು ಹಾಕ್ತಾನೆ.
ಯಾರು ಹಾಕ್ತಾರೆ?
ಹಾಂ, ಇವನು ಕಿಟ್ಟಿ ಕಡೆ ಇವನು, ಇವ್ರ ಮೇಲೆ ಇವನ ಮೇಲೆ ಅದು ಜಾಸ್ತಿ ಶಬ್ದ ಆಗ್ತದೆ ಮತ್ತು ಹೊಗೆ ತುಂಬಿಕೊಳ್ಳುತ್ತೆ. ಅಷ್ಟೊತ್ತಿಗೆ ಏನು ಮಾಡ್ತಾರೆ ಪೊಲೀಸ್ ಇವರು ಗೇಟಲ್ಲಿರೋ ಪೊಲೀಸರು ಓಪನ್ ಮಾಡ್ತಾರೆ, ಇವನು ಒಳಗೆ ಓಡೋಗ್ಬಿಡ್ತಾನೆ. ಎಲ್ಲ ಏಟ್ ಬಿದ್ದಿರ್ತದೆ ಇವನಿಗೂ, ಇಲ್ಲೆಲ್ಲ ಹತ್ರ ಸಣ್ಣ ಪುಟ್ಟ ಚುಚ್ಚಿರ್ತಾರೆ ಅಷ್ಟೇ, ಒಳಗೆ ಯಾವುದು ಡೀಪ್ ಅನ್ ಇಂಜುರೀಸ್ ಆಗಿರೋದಿಲ್ಲ ಮನುಷ್ಯನಿಗೆ. ಈ ತಲೆ ಇರ್ತದಲ್ಲ, ಎರಡು ಇಂಚ್ ಮಾಂಸ ಇರ್ತದೆ ಮನುಷ್ಯನಿಗೆ ತಲೆ ಮೇಲೆ ಜಯರಾಜ್ಗೆ. ಆ ಹೊಡೆದ್ರು ಮಾಂಸ ಕಟ್ಟಾಗ್ತದೆ, ಸ್ಕಲ್ಗೆ ಹೋಗ್ತಿರ್ಲಿಲ್ಲ ಮಚ್ಚುಗಳು. ನಾವು ಹಲವಾರು ಕೇಸ್ಗಳು ಬೇರೆ ರೌಡಿಗಳನ್ನು ನೋಡಿದ್ದೀವಿ. ಆ ಮಸಲ್ಸ್ ಇರ್ತದೆ ನೋಡಿ ತಲೆ ಮೇಲೆ, ಅಷ್ಟು ಮಾತ್ರ ಟಿಶ್ಯೂ ಕಟ್ಟಾಗುತ್ತೆ, ಸ್ಕಲ್ಗೆ ಹೋಗಲ್ಲ ಅದು, ಅಷ್ಟೇ ಫೋರ್ಸ್ ನಿಂತೋಗ್ಬಿಡ್ತದೆ.
ಪಾ ಹ್ಞೂ ಹ್ಞೂ
ಹಂಗೆ ನಮ್ಮ ಇದರಲ್ಲಿ ಒಂದು ಮರ್ಡರ್ ಒಂದು ಒಬ್ಬನಿಗೆ ಹೊಡೆದಾಗ ಅದೇ ಥರನೇ ಸಹ ರೌಡಿಗಳು ಮಾರ್ಕೆಟಲ್ಲಿ ಒಬ್ಬನ ವೇಲೂನು ಹೊಡೆದ್ರು, ಸೇಮ್ ಅದೇ ಥರನೇ, ಬರೀ ಅದು ಮಾತ್ರ ಕಟ್ಟಾಗಿತ್ತೆ ಹೊರತು ಟಿಶ್ಯೂ ಇನ್ನೇನು ಕಟ್ಟಾಗಿರಲಿಲ್ಲ. ಹಂಗೆ ನೋಡಿ ಅಷ್ಟು ಗಾಯಗಳಾಗಿ ಅಷ್ಟಾಗಿದ್ದು ಜೈಲು ಹೊಟ್ಟೋಗ್ಬಿಡ್ತಾನೆ. ಜೈಲಿಗೆ ಹೋಗಿ ಒಳಗೋಗಿ ಸೇರ್ಕೊಬಿಡ್ತಾನೆ. ಆಮೇಲೆ ಆದಮೇಲೆ ಕೋರ್ಟಿಂದ ಬಂದು ಜೈಲಿಗೆ ಎಂಟ್ರಿ ಕೊಟ್ಬಿಡ್ತಾನೆ ಇವ್ರಿಗೆಲ್ಲ.
ಕೋರ್ಟ್ ಒಳಗಡೆ ಎಂಟ್ರಿ ಕೊಡ್ತಾನೆ ಈಗ. ಓಕೆ ಓಕೆ
ಆಮೇಲೆ ಯಾವಾಗ ಬಾಂಬ್ ಬಿಸಾಕ್ತಾರಲ್ಲ, ಸಿಡಿತದಲ್ಲ ಅದು, ಅವ್ರಿಗೇನು ಸಣ್ಣ ಪುಟ್ಟ ಅವ್ರಿಗೆ ಇವ್ರಿಗೆ ಏಟಾಗ್ತದೆ, ಇವನ ಮೇಲೆ ಬೀಳಲ್ಲ, ಅಷ್ಟೊತ್ತು ಒಳಗಡೆ ಪಾಸ್ ಆಗ್ಬಿಡ್ತಾನೆ. ಒಳಗೆ ಹೊಟ್ಟೋಗ್ಬಿಟ್ಟಾದ್ಮೇಲೆ ವ್ಯಾಘ್ರ ಆಗ್ಬಿಡ್ತಾನೆ. ಇವನು ವಾಸೆ ಮಾಡಿಕೊಂಡು ಇಲ್ಲಿದ್ರಾಗಲ್ಲ ಅನ್ ಏನು ಮಾಡೋದಲ್ಲ, ಇಲ್ಲಿದ್ರಾಗಲ್ಲ ಅಂತ ಅಂದ್ಬಿಟ್ಟು ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಇಲ್ಲಿಂದ ಕೆ ಆರ್ ಹಾಸ್ಪಿಟ್ಲಿಗೆ ಹೊಟ್ಟೋಗ್ಬಿಡ್ತಾನೆ.
ಹಾಸ್ಪಿಟ್ಲ್ ಅಡ್ಮಿಟ್ ಆಗ್ಬಿಡ್ತಾನೆ ಜೈಲಿಗೆ ಹೋಗಿ.
ಹಾಂ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿಬಿಟ್ಟು ಕೆ ಇಲ್ಲಿದ್ದರೆ ಬೆಂಗಳೂರು ಕಷ್ಟ ಆಗ್ತದೆ, ಇಲ್ಲಿ ಏನಾದರೂ ಮಾಡಿ ಮತ್ತೆ ಹಾಸ್ಪಿಟ್ಲ್ ಏನಾದರೂ ತೊಂದರೆ ಮಾಡಿಬಿಡ್ತಾರೆ ಇಲ್ಲಿದ್ರು ಸಹ ಹಾಸ್ಪಿಟ್ಲ್ಗಳಲ್ಲಿ ಅಂತ ಹೇಳ್ಬಿಟ್ಟು ಮೈಸೂರಿಗೆ ಹಾಕ್ಬಿಡಿ ಅಂತ ಮೈಸೂರಿಗೆ ಹಾಕ್ಬಿಡ್ತಾರೆ.
ಓಕೆ ಓಕೆ ಹ್ಞೂ ಹ್ಞೂ
ಅದಾಗ್ಬಿಟ್ಟಾದ್ಮೇಲೆ ಏನಾಗ್ತದೆ, ಈ ಕಡೆ ಪೊಲೀಸರಿಗೆ ಬಾಂಬು, ಜೈಲು ಆವರಣದಲ್ಲೇ ಬಾಂಬ್ ಬಿಸಾಕೋದು, ಇದೆಲ್ಲ ಇನ್ನು ಎಷ್ಟರ ಮಟ್ಟಿಗೆ ಪೊಲೀಸು ಇದೆ ಅಂತ ಅಂದ್ಬಿಟ್ಟು ಕ ಮಾಡ್ತಾರೆ ಹೇಳಿ. ಏನೇ ಪೊಲೀಸ್ ಕೆಲಸ ಮಾಡ್ತಾ ಇರಲಿ, ಇಂಥವೆಲ್ಲ ಆದಾಗ ಎಲ್ಲಿದ್ದಾರೆ ಪೊಲೀಸರು? ಏನು ಕ್ರಿಟಿಸೈಸ್ ಮಾಡೋದು ಕಾಮನ್ನೇ. ಎಷ್ಟೇ ಬಲಾಢ್ಯ ಪೊಲೀಸರೇ ಇರಲಿ, ಬಲಾಢ್ಯ ಪೊಲೀಸರೇ ಇರಲಿ, ಗ್ಯಾಂಗ್ ವಾರ್ಗಳನ್ನ ಇಮಿಡಿಯೇಟಾಗಿ ಹೊಡೆದು ಇಲ್ಲ ಎನ್ಕೌಂಟ್ರ್ಗಳನ್ನ ಬಟ್ ಬೇರೆ ಇನ್ನಿತರದ್ದು ಏನಾದರೂ ನಡೆದ ಆದ ಆದಾಗ ಅಲ್ಲಿ ಎನ್ಕೌಂಟ್ರ್ಗಳು ನಡೆದಿಲ್ಲ ಆ್ಯಕ್ಚುಲಿ. ಅಲ್ಲಿ ಕೊಲ್ಲುವ ಕೊಲ್ಲು ಎನ್ಕೌಂಟ್ರ್ಗಳು ನಡೆದ್ಬಿಟ್ಟಿದ್ರೆ ಇವರೆಲ್ಲ ಅಷ್ಟೊತ್ತಿಗಾಗಲೇ ಭೂಗತಾಗ್ಬಿಟ್ಟಿರೋರು. ಯಾಕೆಂದರೆ ಈ ನನ್ನ ಮಕ್ಕಳು ಇಬ್ಬರೂ ಬಲಾಢ್ಯರಲ್ವ, ಇಬ್ಬರೂ ಕೇಸ್ಗಳು, ಇಬ್ಬರೂ ಭಾಳ ಕೋರ್ಟ್ಗಳಲ್ಲಿ ಬರ್ ಬರಡುಗಳು, ಭಾಳ ಕಷ್ಟ ನಮ್ಮ ಮಕ್ಕಳು ಇವ್ರ ವಿರುದ್ಧವಾಗಿ ಕೋರ್ಟ್ಗಳಲ್ಲಿ ಓವರ್ ಪವರ್ ಮಾಡಿ ನಾವು ಅವ್ರನ್ನ ಎನ್ಕೌಂಟ್ರ್ ಮಾಡಿ, ಯಾಕೆಂದ್ರೆ ನಮ್ಮ ಮೇಲೆ ತುಂಬ ಅದನ್ನು ಫೇಸ್ ಮಾಡಿಕೊಂಡು ಅದರಲ್ಲೂ ನಾವು ಸಿಗಾಕೊಂಡು ಯಾರೂ ಸಪೋರ್ಟ್ ಮಾಡೋದಿಲ್ಲ ಒಳಗಡೆ ಸಿಗಾಕೊಂಡಾಗ ಅಂಥದ್ದೆಲ್ಲ ಆದಾಗ ನಮ್ಗೆ ಯಾಕೆ ಬೇಕು ಅಂತ ಹಿಂಜರಿಕೆ ಇರ್ತದಲ್ಲ, ಅದರಿಂದ ಇದೆಲ್ಲ ಅಂಡ್ಯೂ ಅಡ್ವಾಂಟೇಜ್ ತೊಗೊಂಡಿದ್ದೇವರು. ಅದಾದಮೇಲೆ ತಕ್ಷಣವೇ ಕೆ ಆರ್ ಹಾಸ್ಪಿಟ್ಲಿಗೆ ಅವನ್ನ ತೊಗೊಂಡೋಗ್ಬಿಟ್ಟು ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ಅವನಿಗೆ ಆಗುತ್ತೆ ಇದೆಲ್ಲ ಮಾಡಿಸೋರನ್ನೇ ನನ್ನ ಮಗ ಆಯಿಲ್ ಕುಮಾರ್ ಮಾಡಿಸಿರೋದು ಇದೆಲ್ಲ
ಹೌದಾ? ಇದೆಲ್ಲ ಅಟ್ಯಾಕ್ ಮಾಡಿಸಿರೋದು ಆಯಿಲ್.
ಮಾಡಿಸಿರೋದು ಅವನು ನೂರಕ್ಕೆ ನೂರಷ್ಟು ಗೊತ್ತಾಗ್ಬಿಡ್ತದೆ. ಇದೆಲ್ಲ ಫೈನಾನ್ಸ್ ಮಾಡಿರೋದು, ಇಷ್ಟು ಜನ ಎಲ್ಲ ರೆಡಿ ಮಾಡಿರುವಂಥದ್ದು, ಎಲ್ಲ ಸ್ಕೆಚ್ ಎಲ್ಲ ಮಾಡಿರೋದೇ ಆಯಿಲ್ ಕುಮಾರು. ನನ್ನ ಮಗ ಅವನು ಆಚೆ ಕೂತ್ಕೊಂಡು ಮಾಡ್ತಾ ಇದ್ದಾನಲ್ಲ, ಏನು ಮಾಡೋದು ಇವನಿಗೆ? ಒಂದು ಈ ಕಡೆ ಊಟ ತಿನ್ನೋಕೆ ಬೆರಳಬೇಕು ಅವನಿಗೆ, ಈ ಕಡೆ ಊಟ ಏನಾರು ಒಂದು ಕಳ್ಕೊಳ್ಳೋಕೆ ರೆಡಿ ಇರಬೇಕು. ಈಗ ಕಾಸು ಬೇಕು ಆಯಿಲ್ ಕುಮಾರ್ದು, ಈ ಕಡೆ ಅವನ್ನ ಒಡಿಸ್ಲೂ ಬೇಕು. ಈಗ ಒಡಿಸಿದ್ರೆ ಇವನು ಮಾಡ್ತಾ ಇರೋ ದಂಧೆಯಿಂದ ಅವ್ನು ಕಾಸು ಬರೋದಿಲ್ಲ. ಈಗ ಜೈಲು ಸೇರ್ಕೊಂಡಿದ್ದಾರೆ ಎಲ್ಲ, ಅವ್ರನ್ನ ಬಿಡಿಸೋಕೆ ಬೇಕು, ದುಡ್ಡು ಎಲ್ಲ ಬೇಕು. ಹೆಂಗಿದೆ ನೋಡಿ, ಒಂದು ದುಡ್ಡೂ ಕೊಡೋದು, ಒಂದು ಕಡೆ ಇನ್ನೊಂದು ಕಾನ್ಸ್ಪಿರಸಿ ಮಾಡಿ ಒಡ್ಸೋಕೆ ಹೋಗೋದು, ಒಂದು ಇವನು ಒಡೆಸ್ಕೊಳ್ಳೋದು. ಅವನ್ನ ಈಗ ಅವನು ಹೊಡೆದಾಕಿದ್ರೆ ಅವ್ನು ದುಡ್ಡು ಕಟ್ಟಾಗ್ಬಿಡ್ತದೆ. ಈಗ ಯಾವ ಥರ ಮ್ಯಾನೇಜ್ ಮಾಡೋದು ರೌಡಿಸಮ್ನ?
ಹ್ಞೂ ಅಂದರೆ ಇವರಿಬ್ಬರ ಮಧ್ಯೆ ರಿಲೇಷನ್ಶಿಪ್ ಹೇಳ್ತಾ ಇದ್ದೀರಾ ನೀವು, ಆಯಿಲ್ ಕುಮಾರ್ ಮತ್ತು ಜಯರಾಜ್ ಮಧ್ಯೆ.
ಅಂದರೆ ಹಣ ಎಷ್ಟು ಪ್ರಬಲ ಅಂತ ಅನ್ನೋದಕ್ಕೆ, ಎಷ್ಟು ಗಟ್ಟಿ ದುಡ್ಡು ಅಂದರೆ ಸಂಬಂಧ ಬೇರೆ ಎಲ್ಲದಕ್ಕಿಂತ ಈ ಒಂದು ಅಂಡರ್ವರ್ಲ್ಡಲ್ಲಿ ಹಣ ಎಷ್ಟು ಪ್ರಾಮುಖ್ಯತೆ ಅಂತ ಅನ್ನುವಂಥದ್ದು.
ಹ್ಞೂ ಹ್ಞೂ ಇಲ್ಲ, ಆ್ಯಕ್ಚುಲಿ ಇವನು ದುಡ್ಡು ಕೊಡ್ತಾ ಇದ್ದಾನೆ ಯಾರಿಗೆ? ಜಯರಾಜ್ಗೆ ಅಲ್ವಾ? ಆಯಿಲ್ ಕುಮಾರ್ ದುಡ್ಡು ಕೊಡ್ತಾನೆ ಮತ್ತು ಅವನನ್ನು ಹೊಡಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ.
ಟ್ರೈ ಮಾಡ್ತಾ ಇದ್ದಾನೆ,
ಓಕೆ, ಇನ್ನೊಂದು ಕಡೆ ಜಯರಾಜು ಜಯರಾಜ್ ಗೊತ್ತಾಗಿದೆ ಇವನು ಹೊಡ್ಸೋಕೆ ಟ್ರೈ ಮಾಡ್ತಾನೆ ಅಂತೇಳಿ ಅವನು ಕೂಡ ಇವನಿಗೆ ಹೊಡ್ಯಕ್ಕೆ ಟ್ರೈ ಮಾಡ್ತಾ ಇದ್ದಾನೆ.
ಹೊಡಿಗೆ ಟ್ರೈ ಮಾಡ್ತಾ ಇದ್ದಾನೆ.
ಹಾಂ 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 ದುಡ್ಡು ಕೊಡಲ್ಲ.
ಒಡಿಸ್ಬಿಟ್ರೆ ಗತಿ ಏನು ಮಾಡೋದು? ಹಾಂ, ಇವಂದು ಖಜಾನೆನೇ ಕಾ ಬರ್ದಾಗೋಯ್ತದಲ್ಲ, ಏನೂ ಇರಲ್ಲ, ಕಾಸು ಬರಲ್ವಲ್ಲ.
Correct correct. ಓಹೋ.
ಈಗ ಅವನನ್ನು ಬಾ ಏನಾದರೂ ಮಾಡಿ ಅದನ್ನು ಕಿತ್ಕೋಬೋದು ದಂಧನ, ಅದು ಯಾರಿಗಾರ ಬೇರೆಯವ್ರಿಗೆ ವಹಿಸ್ಬೇಕು, ಇಲ್ಲ ಅವ್ನು ಜೈಲಲ್ಲಿ ಕೂತಿರ್ತಾನೆ, ಬೇರೆಯವ್ನ ಎಸ್ಟಾಬ್ಲಿಷ್ ಮಾಡ್ಕೊಂಡು ಬೇರೆಯವ್ನು ಬೆಳೆದು ಬಿಡ್ತಾನೆ, ಅವಾಗ ದುಡ್ಡುಗಳು ಅವ್ರಿಗೆ ಸೇರ್ಕೊಬಿಡ್ತದೆ.
ಹ್ಞೂ
ನಾನು ಇದ್ದಾಗಲೇ ಅವ್ನು ಇದ್ದಾಗ ಸಾಯಿಸಿದ್ರೆ ಅಟ್ಲೀಸ್ಟ್ ನಾನಾದರೂ ಅದನ್ನ ತಗೋ ಕಬ್ಜಾ ಮಾಡ್ಕೋಬೋದು ಅಂತ ನಿರಂತರವಾಗಿ ಇವನು ಪ್ರಯತ್ನ ಪ್ರಯತ್ನ ಪಡ್ತಾ ಇರ್ತಾನೆ. ಅವನು ಆಚೆ ಇದ್ದಾಗ ನನ್ನ ಮಗ ಸಿಗಲ್ಲ, ಹೊರಗಡೆ ಇದ್ದಾಗ ಆಯಿಲ್ ಕುಮಾರು ನೀವು ಆಚೆ ಬಂದ ತಕ್ಷಣನೇ ಅವನು ಆಗಲೇ ಅಲ್ಲಿ ಇಲ್ಲಿ ಓಡಾಡೋಕೆ ಶುರು ಮಾಡ್ತಾನೆ, ದುಡ್ಡಂತೂ ಬರು.
ಯಾರು ಸಿಗಲ್ಲ? ಕುಮಾರ್ ಸಿಗಲ್ಲ.
ಹಾಂ, ಅದಾದಮೇಲೆ ಮಧ್ಯದಲ್ಲಿ ಹುಡುಗರುಗಳನ್ನ ಕಳಿಸ್ಕೊಡ್ತಾನೆ. ಇಡೀ ಟೀಮ್ ಹೋಗಿ ಅವನ ಏನು ಆಯಿಲ್ಗಳು ಇರ್ತದಲ್ಲ ಪೀಣ್ಯ ಒಳಗಡೆ ಅಲ್ಲಿ ಇಲ್ಲಿ ಎಲ್ಲ ಯಾರ್ಡ್ಗಳು ಮಾಡ್ಕೊಂಡಿರ್ತಾನೆ, ಅಲ್ಲೋಗಿ ಎಲ್ಲ ಹೊಡೆದಾಕಿ ನುಗ್ಗಿ ಪೊಲೀಸ್ ಡ್ರೆಸ್ ಹಾಕ್ಕೊಂಡು ಪೊಲೀಸ್ ಥರ ಒಂದು ಐದಾರು ಹೋಗಿ ಐದಾರು ಜನ ಕೂತ್ಕೊಂಡು ವಾರಗಳ್ಗಟ್ಲೆ ನನ್ನ ಮಗ ಬರಲಿ, ಅದು ಹೆಂಗೆ ಬರ್ತಾರೋ ಸೂಳೆ ಮಕ್ಕಳು ಅಂತೆಲ್ಲ ಎದುರಿಸಿ, ಇಷ್ಟು ಹಿಂಕಾದಾರ ಪೊಲೀಸ್ನವ್ರುಗಳು ಅಂತ ಪೊಲೀಸ್ ಡ್ರೆಸ್ ಹಾಕೊಂಡು ಪೊಲೀಸ್ ಥರನೇ ಕೂರಿಸ್ಬಿಟ್ಟವ್ರು ಒಳಗಡೆ, ಆ ಆಯಿಲ್ ಇದ್ರೊಳಗಡೆ, ಎಣ್ಣೆ ಇದ್ರೊಳಗಡೆ.
ಎಲ್ಲಿ? ಇದರಲ್ಲಿ ಸಿ? ಹೌದಾ? ಓಹೋ.
ಅಂದರೆ ಅವಾಗ ಕೊಡ್ತಾ ಇರೋದು ಪೊಲೀಸ್ ವ್ಯವಸ್ಥೆನೇ ನಮ್ಮ ಹಿಂದೆ ಹೆಂಗಿದೆ, ನಮ್ಮ ಪರವಾಗಿ ಹೆಂಗೆ ಕೆಲಸ ಮಾಡ್ತಾ ಇದೆ ಅನ್ನೋ ಥರ. ಅವನು ಅವನು ಇದಾಗ್ಬಿಡ್ಬೇಕು, ಅವನು ಕಬ್ಜ ಸುಸ್ತಾಗ್ಬಿಡ್ಬೇಕು ಅವನ ಮಾನಸಿಕವಾಗಿ. ಇದೆಲ್ಲ ಅವನಿಗೆ ಏನು ಏನು ಮಾಡೋದಲ್ಲ. ಈಗ ಒಂದು ಬಿಟ್ಬಿಡ್ಬೇಕು ದಂಧ, ಬಿಟ್ಬಿಟ್ಟು ಎಲ್ಲರೂ ಹೋಗಿ ಬದುಕೊಬಿಡ್ಬೇಕು. ಇಲ್ಲ ಎರಡನೇದು ಒಬ್ಬ ಮುಗ್ದವನೇ ಇನ್ನೊಬ್ಬನ ಸಾಯಿಸ್ಬೇಕು, ಅದಾದಮೇಲೆ ಇವನು ಎಸ್ಟಾಬ್ಲಿಷ್ ಆಗಬೇಕು. ಮೂರನೇದು ಇವನ ಮೇಲೆ ಕೇಸ್ ಯಾವುದೂ ಬರಬಾರ್ದು, ಏನಾದರೂ ಕೇಸ್ ಆದ್ರೂ ಇವನ ಮೇಲೆ ಬರಬಾರ್ದು. ನೋಡಿ ಎಲ್ಲ ಕೇಸ್ಗಳಲ್ಲೂ ಹೆಂಗೆ ತಪ್ಪಿಸ್ಕೋತಾನೆ ಅಂತ. ಎಲ್ಲೂ ಇವನು ಸೇರಿಸೋದಿಲ್ಲ ಅವನ್ನ, ದುಡ್ಡು ಹೋಗ್ಬಿಡುತ್ತಲ್ಲ ಒಳಗೋಗಿ ಕೂತ್ಕೊಂಡ್ರೆ.
Okay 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 okay
ದುಡ್ಡು ಎಷ್ಟು ಮೇಜರ್ ರೋಲ್ ಮಾಡ್ತದೆ ಅಂಡರ್ವರ್ಲ್ಡಲ್ಲಿ ನಾವು ಹೇಳೋದಿಲ್ಲ.
ಕರೆಕ್ಟ್ ಕರೆಕ್ಟ್. ಅದಕ್ಕೆ ಯಾರು ಇವನ ಹೆಸರು ಹೇಳೋದೇ ಇಲ್ಲ. ಹ್ಞೂ ಹ್ಞೂ ಹ್ಞೂ
ನಾಳೆ ಬಿಡಿಸ್ಕೊಳ್ಳೋರು ಯಾರು, ಬೇಲ್ಗೆ ಅರೇಂಜ್ಮೆಂಟ್ ಮಾಡೋರು ಯಾರು?
ಹ್ಞೂ ಓಕೆ.
ಹಾಗೆ
ಇವನು ಆಯಿಲ್ ಕುಮಾರ್ ಎಂದೂ ನೇರವಾಗಿ ಫೈಟ್ ಮಾಡಿದ್ದಿಲ್ಲಲ್ಲ ಸರ್?
ನೇರವಾಗಿ ಎಲ್ಲೂ ಫೈಟ್ ಮಾಡೋದಿಲ್ಲ, ಎಲ್ಲೂ ಯಾವತ್ತೂ ಅವನು ಒಂದು ಸಣ್ಣದೊಂದು ಚಾಕು ತಗೊಂಡೋಗ್ಬಿಟ್ಟು ಯಾರಿಗೂ ತೋರಿಸೋದಿಲ್ಲ ಅವನು. ಬಟ್ ಅಂಡರ್ವರ್ಲ್ಡಾಗಿ ಗಿರ್ಕಿ ಓಡಿಸ್ತವನೆ, ಪರ್ಫೆಕ್ಟಾಗಿ ಓಡಿಸ್ತಾನೆ, ಎಲ್ಲರಿಗೂ ಓಡಿಸ್ಬಿಡ್ತಾನೆ ಪೂರ್ತಿ. ಯಾಕೆಂದರೆ ಆ ಥರ ಮ್ಯಾನೇಜ್ ಮಾಡ್ತಿದ್ದ. ಮತ್ತು ಯಾವ ಟೈಮಲ್ಲಿ ಹೆಂಗೆ ಆ್ಯಕ್ಟ್ ಮಾಡಬೇಕು, ತಪ್ಪಿಸ್ಕೋಬೇಕು, ಈ ಸಮಯದಲ್ಲಿ ಏನು ಪ್ಲೇ ಮಾಡಬೇಕು ಗೇಮ್ನ, ಇದೆಲ್ಲ ತುಂಬ ಚೆನ್ನಾಗಿ ಆಡ್ಕೊಂಡು ಬರ್ತಿದ್ದ. ಅದ್ರ ಮಧ್ಯದಲ್ಲಿ ಹೋಗಿ ಸರೆಂಡರ್ ಆಗಿಬಿಡುವ, ಒಂದೊಂದು ಸಾರಿ ಹೆಂಡ್ತಿ ಕರ್ಕೊಂಡು ಹೋಗ್ಬಿಟ್ಟು ಕಾಲಿಗೆ ಬಿದ್ದುಬಿಟ್ಟು ತಪ್ಪಾಯಿತು ಅಂದ್ಬಿಟ್ಟು, ಈಗೆಲ್ಲ ಹಲವಾರು ಘಟನೆಗಳಿದ್ದಾವೆ. ಆ ಸಮಯದಲ್ಲಿ ಕೋರ್ಟಲ್ಲಿ ಆದಂಥ, ಜೈಲತ್ರ ಆದಂಥ ಘಟನೆ ಸಿಕ್ಕಾಬಟ್ಟೆ ಇದಾಗ್ಬಿಟ್ಟು ಇವ್ರಿಗೆ ಶ್ರೀರಾಮ್ಪುರದಲ್ಲಿ ಈ ಯಂಗ್ಸ್ಟರ್ಸ್ನೇ ಪೂರ್ಣ ಖಾಲಿ ಮಾಡಿಸ್ಬಿಡ್ತಾರೆ. ಶ್ರೀರಾಮ್ಪುರ, ಗಾಯತ್ರಿ ನಗರ ಪೊಲೀಸರುಗಳು ಆ ಮಟ್ಟಕ್ಕೆ ಅಟ್ಯಾಕ್ ಮಾಡ್ತಾರೆ ಪೊಲೀಸ್ನವ್ರುಗಳು.
ಹ್ಞೂ ಹ್ಞೂ ಹೌದಾ? ಓಕೆ
ಪೂರ್ತಿ ಸ್ವತಂತ್ರ ಪಾಳ್ಯ, ಆ ದೇವಯ್ಯ ಪಾರ್ಕು, ಆ ಭಾಗನ ಎಲ್ಲ ನನ್ನ ಲೆಕ್ಕದಲ್ಲಿ ಬತ್ತಕ್ಕೂ ಈಗ ಗೊತ್ತಲ್ಲ, ಗದ್ದೆ ಕ್ಲೀನ್ ಆಗಿಬಿಡುತ್ತಲ್ಲ, ಆ ಥರ ಮಾಡ್ತಾರೆ. ಆದರೂ ಇಂಪಾರ್ಟೆಂಟ್ ಅವ್ರು ಸಿಕ್ಕಲ್ರು.
ಓಕೆ ಓಕೆ
ಇವರೇನು ಸುಮ್ಮನೆ ಕೂತ್ಕೊಳ್ಳೋರು ಪೊಲೀಸರು. ಇವರು ಸಿಕ್ಕಾಬಟ್ಟೆ ಬಾಂಬ್ ಹಾಕವ್ರೆ ಅಂತಂದರೆ, ಬಾಂಬ್ ಕೇಸ್ ಅಂದರೆ ತಮ್ಮ ಜದು ಜೈಲ್ ಪ್ರಿಮಿಸಸಲ್ಲಿ ತುಂಬ ಭಯಂಕರವಾದಂಥ ಕೆಲಸ ಮಾಡು ಮಾಡ್ತಾರೆ ಆ ಟೈಮ್ನಲ್ಲಿ. ಅದಾದಮೇಲೆ ಇವರೆಲ್ಲ ಅರೆಸ್ಟ್ ಆಯ್ತಾರೆ. ಅಂದರೆ ಅರೆಸ್ಟ್ ಆಗ್ತಾರೆ ಅಂತಂದರೆ ಸಡನ್ನಾಗಿ ಅಷ್ಟು ಬೇಗ ಅರೆಸ್ಟ್ ಆಗಲ್ರು, ಎಲ್ಲೆಲ್ಲೋ ಯಾವುದೋ ಕಡೆಗೆ ಅಲ್ಲಿ ಇಲ್ಲಿ ತಪ್ಪಿಸ್ಕೊಬಿಡ್ತಾರೆ. ಭಾಳ ತಪ್ಪಿಸ್ಕೊಳ್ಳೋದು ಪ್ರಾಕ್ಟೀಸ್ ಎಲ್ಲ ಊರು ಬಿಟ್ಬಿಡ್ತಾರೆ ಬೆಂಗಳೂರಿನಾಗ. ಬೆಂಗಳೂರು ಬಿಟ್ಬಿಟ್ರೆ ಪೊಲೀಸರು ಭಾಳ ಕಷ್ಟ ಆಗ್ಬಿಡ್ತದೆ, ಇನ್ಫಾರ್ಮೇಷನ್ ಲೀಕ್ ಆಗಲ್ಲ ಆಗ.
ಕರೆಕ್ಟ್.
ತಪ್ಪ ಅವ್ರಿಗೆ ಆಚೆ ಹಳ್ಳಿಗಳು ಅಲ್ಲಿ ಇಲ್ಲಿ ಹೋಗಿ ಸೇರ್ಕೊಬಿಡ್ತಾರೆ, ತಮಿಳ್ನಾಡು ಹೊಟ್ಟೋಗ್ತಾರೆ, ಆಂಧ್ರ ಹೊಟ್ಟೋಗ್ತಾರೆ, ಬೇರೆ ಬೇರೆ ಕಡೆಗೆ ಟ್ರೈನ್ ತೊಟ್ಟೋಗ್ಬಿಡೋದು, ರನ್ನಿಂಗ್ ಟ್ರೈನ್ ಯಾವುದೋ ಟ್ರೈನ್ ಆಗ್ತಿರ್ತದೆ ಹೊಟ್ಟೋಗ್ಬಿಡು, ಕೂತ್ಕೊಂಡು ವಾರ ಹದಿನೈದು ದಿವಸ ಟ್ರಾವೆಲ್ ಮಾಡ್ಕೊಂಡಿರು. ಈ ಥರ ಪೊಲೀಸರುಗಳು ಎಲ್ಲೂ ಯಾವ ಕಡೆನೂ ಅಫೆನ್ಸ್ ಆದ ತಕ್ಷಣವೇ ಯಾವನೂ ಒಬ್ಬನು ಸಿಗಲ್ಲ. ಯಾರೋ ಅವ್ನ ಕಡೆಯವ್ರು ಯಾರೋ ಕೆಲಸಕ್ಕೆ ಬರ್ದವರು ಮತ್ತು ಅವ್ನಿಗೇನೋ ಇನ್ಫಾರ್ಮೇಷನ್ ಕೊಡ್ತಿದ್ದವ್ರು ಕರ್ಕೊಂಬಂದು ಸ್ಟೇಷನಲ್ಲಿ ಅವ್ರು ರಿಪೇರಿ ಮಾಡಬೇಕೇ ಹೊರತು, ಬಟ್ ಒರಿಜಿನಲಿ ಏನು ಅವ್ರು ಇದ್ರಲ್ಲ ಬ್ಯಾಟಿಂಗ್ ಮಾಸ್ಟರ್ಗಳು, ನನ್ನ ಮಕ್ಕಳುಗಳು ಅವ್ರು ಮಾತ್ರ ಸಿಗ್ತಾ ಇರಲಿಲ್ಲ. ಈ ವಿಚ ಈ ಇದರಲ್ಲಿ ಈ ಕೇಸಲ್ಲಂತೂ ಸಿಕ್ಕಾಪಟ್ಟೆ ಬದ್ನಾಮ್ ಮಾಡ್ಬಿಡ್ತಾರೆ. ಬಟ್ ಸಿಕ್ಕಾಪಟ್ಟೆ ಕ್ಲೀನ್ ಮಾಡ್ತಾರೆ ಎಲ್ಲ ಕಡೆನೂ. ಅವ ಅಷ್ಟೊತ್ತಿಗಾಗಲೇ ಅಲ್ಲಿ ಬಿಂಡಾ ಮರ್ಡರ್ ಆಗಿರ್ತಾನೆ, ಇಲ್ಲಿ ತ್ಯಾಗರಾಜನಗರದಲ್ಲಿ ಎಮ್ ಸಿ ಪ್ರಕಾಶ್ ಮರ್ಡರ್ ಆಗಿರ್ತಾನೆ, ಅದರಲ್ಲಿ ಒಂದಷ್ಟು ಜನ ಎಲ್ಲ ಅರೆಸ್ಟ್ ಆಗಿ ಹೋಗಿರ್ತಾರೆ. ಆಮೇಲೆ ಅವ್ನು ಅವನ ಸಪೋರ್ಟರ್ಗಳು ಸುಮಾರು ಜನ ತ್ಯಾಗರಾಜನಗರದಲ್ಲಿ ಒಬ್ಬ ಲಿಂಗ ಅಂತ ಹೋಗಿರ್ತಾನೆ. ಆಮೇಲೆ ಇನ್ನೊಬ್ಬ ಇದರೊಳಗಡೆ ಎಲ್ಲಿ ನಮ್ಮ ಸುಣ್ಕಲ್ಪೇಟೆ ಬರುತ್ತೆ ನೋಡಿ, ಇದು ಬಸವನಗುಡಿನಲ್ಲಿ, ಅಲ್ಲೊಬ್ಬ ಬಾಲರಾಜ್ ಅಂತ ಹೋಗಿರ್ತಾನೆ. ಅವನು ಇವರೆಲ್ಲ ಈ ನೆಟ್ಕಲ್ಲಪ್ಪ ಗ್ರೂಪಲ್ಲಿ ಕಬಡ್ಡಿ ಆಡ್ತಿದ್ದವರು, ಅವ್ನು ಹೊಡೆದಾಕಿರ್ತಾರೆ. ಅಷ್ಟೊತ್ತಿಗಾಗಲೇ ಏಳೆಂಟು ಮರ್ಡರ್ಗಳಾಗ್ಬಿಟ್ಟಿರ್ತವೆ ಕಂಟಿನ್ಯೂಸ್ ಆಗಿ ಒಳಗಡೆ. ಈ ಏನು ನಡೀತಾ ಇರ್ತದಲ್ಲ ಈ ಅಂಡರ್ವರ್ಲ್ಡ್ಗಳ ಮಧ್ಯೆ, ಇವ್ರ ಮಧ್ಯಗಳವ್ರಿಗೆ ಚೇರಾಪುಡಿಗಳಲ್ಲೂ ಸುಮಾರು ಜನ, ಅದ್ರ ಮಧ್ಯದಲ್ಲಿ ಕರಿಯ, ಅದ್ರ ಮಧ್ಯದಲ್ಲಿ ಮಾಸ್ತಿ, ಹಿಂಗೆ ಒಬ್ಬೊಬ್ಬರೇ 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 ಸುಮಾರು ಜನ ಅವ್ರಿಗೆ ಯಾರ್ಯಾರು ಇನ್ಫಾರ್ಮೆಂಟ್ಗಳು ಯಾರ್ಯಾರು ಸಪೋರ್ಟು ಭಾಳ ಬ್ಯಾಕ್ ಮಾಡ್ತಾ ಇರ್ತಾರೋ ಅವ್ರನ್ನೆಲ್ಲೇ ಆಗಿರ್ಸ್ಕೊಂಡು ಬಂದ್ಬಿಟ್ಟಿರ್ತಾರೆ ಫುಲ್ ಟೋಟಲ್ ಟೀಮು.
ಓಕೆ. ಹ್ಞೂ ಹ್ಞೂ
ಆಗ ಈ ಇನ್ಸಿಡೆಂಟ್ಗಳೆಲ್ಲ ನಡೀತಾ ಇರ್ತವೆ ಪೂರ್ತಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಎಲ್ಲ ಆಲ್ಮೋಸ್ಟ್ ಆಲ್ ಇನ್ನೇನು ಜಯರಾಜ್ ಜೈಲಿಗೆ ಹೋದ ಬಿಡು, ಇನ್ನೇನು ಇವ್ನು ಇವ್ನು ಕಿಟಿ ಒಬ್ಬ ಇದ್ದಾನೆ, ಇವ್ನು ಏನಾದರೂ ಆಗ ಒಂದು ಗತಿ ಕಾಣಿಸೋಣ ಅಂತ ಅನ್ನೋ ಮಟ್ಟಕ್ಕೆ ಈ ನನ್ನ ಮಕ್ಕಳುಗಳು ಸಿಗಲ್ರು. ಹೆಚ್ಚು ಕಡಿಮೆ ಎರಡು ಮೂರು ತಿಂಗಳು ಸಿಗಲ್ಲ ನೋಡಿ. ಎಲ್ಲ ಹುಡುಕಿ ಬರಬಾರ್ದಾಗ್ಬಿಡ್ತಾರೆ ಪೊಲೀಸರುಗಳು. ಏನು ತಲೆ ಎತ್ಕೊಂಡು ಓಡಾಡೋಕ್ಕಾಗೋದಿಲ್ಲ ಆ ಮಟ್ಟಕ್ಕೆ. ಮೀಡಿಯಾಗಳು, ಪ್ರೆಸ್ಗಳು, ಜೈಲು ಬಾ ಮುಂದೆ ಬಾಂಬು, ಅಲ್ಲಿ ಬಾಂಬು, ಅಲ್ಲಿ ಗುಂಡೇಟು, ಹೀಗೆ ಹೀಗೆ ಅಂತೇಳಿ ಸಿಕ್ಕಾಪಟ್ಟೆ ಬದನಾಮ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ನನ್ನ ಮಕ್ಕಳು ರಾಕ್ಷಸರ ರಾಕ್ಷಸಾಕಾರದ ರೂಪಗಳು ಈ ರೌಡಿಗಳು. ನನ್ನ ಮಕ್ಕಳು ಎಲ್ಲೆಲ್ಲೋ ಹೊಲದಲ್ಲೇ ಮಲಿಕೋ, ಕ್ವಾರಿಗಳಲ್ಲಿ ಮಲಿಕೊಬಿಡು, ಎಲ್ಲಿ ಇಲ್ಲಿ ಮಾಡಬ ಭಾಳ ಕಷ್ಟ ಇದೆ ಪೊಲೀಸರುಗಳಿಗೆ ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿ ಎಲ್ಲೋ ಹೋಗಿ ಯಾವುದೋ ಮೂಲೆಯಲ್ಲಿ ಆಂಧ್ರ ಪ್ರದೇಶ ಸೇರ್ಕೊಬಿಟ್ರೆ ಕಷ್ಟ ಅದೇ. ಯಾಕಂದರೆ ಕಾಂಟ್ಯಾಕ್ಟ್ ಮಾಡಲ್ರು, ಮೊದ್ಲಂಗೆ ಮೊಬೈಲ್ ಇಲ್ಲ, ಯಾರಿಗೂ ಮಾತಾಡಲ್ರು, ಎಲ್ಲಿ ಏನೋ ಒಂದಷ್ಟು ಇರುವಂಥ ದುಡ್ಡೆಲ್ಲ ನನ್ನ ಮಕ್ಕಳು ಕಾಲ ಕಳ್ಕೊಂಡು ಓಡಾಡ್ತಾ ಇರ್ತಾರೆ. ಆಮೇಲೆ ಯಾವತ್ತೋ ಒಂದು ದಿವಸ ಬಂದು ಏನೋ ಮಕ್ಕಳು ಮೆತ್ತಗೆ ಬಂದು ಕೋರ್ಟಿಗೆ ನುಗ್ಬಿಡೋದು, ಸರೆಂಡರ್ ಆಗ್ಬಿಟ್ಟು ಒಳಗಡೆ ಹೋಗ್ಬಿಡೋದು. ಆಮೇಲೆ ಅವ್ರು ಪಿ ಸಿ ತೊಗೊಬರ್ತಾರೆ, ಅಲ್ಲಿ ರಿಪೇರಿಗಳು ಮಾಡೋಕ್ಕಾಗೋದಿಲ್ಲ, ಅವ್ರು ವರ್ಕ್ ವರ್ಕ್ಶಾಪ್ಗೆ ತಗೊಳ್ಳೋಕ್ಕಾಗಲ್ಲ ನನ್ನ ಮಕ್ಕಳನ್ನ, ತಪ್ಪಿಸ್ಕೊಬಿಡ್ತಾರೆ ಏಟ್ನ. ಈಗ ರೌಡಿಗಳಿಗೆ ಕೇಸು ಪಾಸು ಅವೆಲ್ಲ ಸುಮ್ಮನೆ ಬದನೆಕಾಯಿ ಅಷ್ಟೇ, ಅವೆಲ್ಲ ಸುಮ್ಮನೆ ಅವೆಲ್ಲ ಚುರುಮುರಿ ಕೇಸು. ಅವ್ರಿಗೇನಿದ್ರು ದಡ ದಂಡಂ ದಶಗುಣಂ ಹಾಡ್ದಾಗ ಚಿಂದಿ ಮಾಡಿ ಪುಡಿ ಪುಡಿ ಮಾಡಿ ಬಿಸಾಕ್ಬಿಡ್ಬೇಕು ಆ ಕಡೆ. ಒಂಥರ ಕೋಳಿಗೆ ಹಾಕ್ತೀವಿ ನೋಡಿ, ಏನು ತೆಗೆದು ಮೂಳೆ ಪೌಡ್ರನ್ನ ಹಂಗೆ ಮಾಡಿ ಬಿಸಾಕಿದ್ರೇ ಅವರೆಲ್ಲ ಭಯ ಬೀಳೋದು. ಇಲ್ಲಾಂದರೆ ಬೇರೆ ಇನ್ಯಾವುದಕ್ಕೂ ಯಾವುದಕ್ಕೂ ಎದುರುದಿಲ್ಲ. ಥರ ಕೋ ಹೊಡೆದ್ಬಿಟ್ಟು ನನ್ನ ಮಗನ ಕೋಳಿಗೆ ತಗೊಂಡೋಗಿ ಹಾಕ್ಬಿಡ್ಬೇಕು ಮೂಳೆಗಳನ್ನ ಪುಡಿ ಪುಡಿ ಮಾಡಿಬಿಟ್ಟು, ಅವಾಗ ಮಾತ್ರ ಅವರೆಲ್ಲ ಭಯ ಬೀಳ್ತಾರೆ, ಇಲ್ಲಾಂದ್ರೆ ಭಯ ಬೀಳೋದಿಲ್ಲ ಇವರು. ಆ ಮಟ್ಟಕ್ಕೆ ಸಿಕ್ಕಲ್ರು. ಯಾಕೆಂದ್ರೆ ಅಲ್ಲಿ ಇಲ್ಲಿ ತಪ್ಪಿಸ್ಕೊಬಿಡ್ತಾರೆ, ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ನಮ್ಮ ಮಕ್ಕಳು ಅಲ್ಲಿ ಇಲ್ಲಿ ಆ ಮರ ಈ ಮರ ಹುಣಸೆ ಮರ ಅಂತ ನೇತಾಕೊಂಡಿರ್ತಾರೆ ದೇವ್ರ ಥರ. ಯಾವತ್ತೋ ಒಂದು ದಿವಸ ಕೋರ್ಟಿಗೆ ಬಂದ್ಬಿಡ್ತಾರೆ. ಎಲ್ಲಿ ಕಾಯ್ದು ಪೊಲೀಸರುಗಳು ದಡಾರಂತ ಕೋರ್ಟಿಗೆ ನುಗ್ಬಿಟ್ಟು ಸರೆಂಡರ್ ಆಗ್ಬಿಡ್ತಾರೆ. ಸರೆಂಡರ್ ಆದ್ಮೇಲೆ ಮತ್ತೆ ನಾವು ಪಿ ಸಿಗ್ತಿರ್ಬೇಕು, ಏನು ಮಾಡೋಕ್ಕಾಗಲ್ಲ. ಆ ನನ್ನ ಮಕ್ಳಿಗೆ ಅದು ಇದು ಅಲ್ಲಿ ಇಲ್ಲಿ ಮಾರ್ಕೆಟಲ್ಲಿ ಯಾವುದೋ ಅನ್ನ ಸಾಂಬಾರು ಚಪಾತಿ ಕೊಟ್ಟು ತಿನ್ನಿಸಿ ಆ ನಮ್ಗೆ ಹೇಳ್ರಪ್ಪ ಅಂತೇಳಿ ಇನ್ನು ಹೊಡೆದ್ರು ಅಂದರೆ ಹೋಗಿ ಮ್ಯಾಜಿಸ್ಟ್ರೇಟ್ ಹತ್ರ ಕಂಪ್ಲೇಂಟ್ ಹೇಳ್ತಾರೆ.
ಹ್ಞೂ
ಇದ್ರ ಮಧ್ಯೆ ಎಲ್ಲ ಸಿಗಾಕಬಿಡ್ತೀವಿ ನಾವು. ಅದಕ್ಕೇನು ಅಂದರೆ ಅವರು ನಮ್ಗೆ ಇದೆಲ್ಲ ಪ್ರಕ್ರಿಯೆ ಆಗೋಕೆ ಮೊದಲೇ ಕೈಗೆ ನಮ್ಮ ಕೈಗೆ ಸಿಗಾಕಬಿಟ್ರೆ ಸರಿಯಾಗಿ ಗುಂಡು ಬಿಟ್ಬಿಡ್ಬೋದು ಕಾಲುಗಳ ಮೇಲೆ. ಎಲ್ಲ ಆಗಿದ್ದಾವೆ ಸಿಕ್ಕಾಪಟ್ಟೆ ಎಲ್ಲ ಹೊಡೆದು ಭಾಳ ಅವರು ಇವು ಡಿಸ್ಮೆಂಟ್ಲಾಗಿ ಹೋಗಿರ್ತಕ್ಕಂಥದ್ದು ಮಾಡಿದ್ದಾರೆ. ಬಟ್ ಇಂಪಾರ್ಟೆಂಟ್ ರೌಡಿಗಳಿಗೆ ಅದು ಆಗಿರಲಿಲ್ವಲ್ಲ. ಭಾಳ ಏನು ಮ್ಯಾನೇಜ್ ಮಾಡ್ತಾರಲ್ಲ ಅವರು ಗುಂಡುಗಳ ಕಾಲು ಬೀಳ್ಬೇಕಾಯ್ತಲ್ಲ.
ಕರೆಕ್ಟ್.
ಜಯರಾಜ್ ಕಾಲು ಗುಂಡು ಬೀಳ್ಬೇಕಾಯ್ತು, ಕೊತ್ವಾಲನ್ಗೆ ಕಾಲುಗಳು ಕೈಗಳು ಹೋಗ್ಬೇಕಾಯ್ತು, ಬೆರಳು ಕತ್ತರಿಸ್ಬೇಕಾಗಿತ್ತು, ಹೋಗಿ ಕಟ್ಟಾಗಬೇಕಾಗಿತ್ತು. ಇಮ್ ಇಂಪಾರ್ಟೆಂಟು. ಈ ಜ ಜಯರಳ್ಳಿ ಕೃಷ್ಣ ಅವ್ನಿಗೆ ಒಂದು ಕೈ ಹೋಗ್ಬೇಕಾಗಿತ್ತು, ಇಲ್ಲ ಒಂದು ಕಾಲು ಹೋಗ್ಬೇಕಾಗಿತ್ತು. ಇವನಿಗೆ ಆಯಿಲ್ ಕುಮಾರ್ಗೆ ಒಂದು ಒಂದು ಫುಲ್ ಕಂಪ್ಲೀಟ್ ಕಾಲು ಹೋಗ್ಬಿಡ್ಬೇಕಾಯ್ತು, ಇಲ್ಲ ಎರಡು ಮಂಡಿ ಕಟ್ಟಾಗಬೇಕಾಯ್ತು. ಈಗ ಆಗಿದ್ದಿದ್ರೆ ಈ ರೌಡಿಸಮ್ ಎಲ್ಲ ಅಷ್ಟು ಸುಲಭಕ್ಕೆ ಆಗ್ತಾ ಇರಲಿಲ್ಲ. ಅಂಥ ಧೈರ್ಯ ಪೊಲೀಸ್ ಮಾಡಬೇಕಾದಾಗ ಅವ್ರಿಗಿರ್ತಕ್ಕಂಥ ಪೊಲಿಟಿಕಲ್ ಕಾಂಟ್ಯಾಕ್ಟ್ಗಳು ಅದನ್ನು ಮೀರ್ ಮಾಡಬೇಕಲ್ಲ.
ಹ್ಞೂ ಕರೆಕ್ಟ್.
ಇಲ್ಲ ಇಲ್ಲ ಅಂದರೆ ನಾವೇ ಉತ್ಪಾದನೆ ಮಾಡಿಬಿಟ್ಟು ಮರ್ಡರ್ ಮಾಡಿಸ್ಬೇಕು, ಇಲ್ಲ ಹೊಡೆಸ್ಬೇಕು.
ಹ್ಞೂ Okay okay okay.
ಎರಡರಲ್ಲಿ ಯಾವ್ದಾದ್ರು ಒಂದು ಮಾಡಬೇಕಲ್ಲ. ಸಮಾಜ ಕ್ಲೀನಾಗಿಡಬೇಕು ಅಂದರೆ ಯಾ ಎಲ್ಲ ಒಂದೇ ಥರ ಕತ್ತಿ ಇಟ್ಕೊಳ್ಳೋದು, ಎರಡೂ ಕಡೆಯೂ ಸಾಣಿ ಇಡ್ಸ್ಕೊಂಡಿರ್ಬೇಕು. ಒಂದು ಕಾನೂನು ಒಂದು ಕಡೆದು, ಇನ್ನೊಂದು ಕಡೆದು, ಎರಡೂ ಕೆಲಸ ಮಾಡಿದ್ರೆ ಮಾತ್ರನೇ ನನ್ನ ಲೆಕ್ಕ ಧೈರ್ಯವಂತ ಪೊಲೀಸ್ ಕೆಲಸ ಕರೆಕ್ಟ್ ಕೆಲಸ ಮಾಡುವಂಥದ್ದು. ಒಂದೇ ಕೆಲಸ ಮಾಡ್ತೀನಿ ಅಂದರೆ ಆಗಲ್ಲ. ಸುಮ್ಮನೆ ಅಲ್ಲೆಲ್ಲರೂ ಹೋಗ್ಬಿಟ್ಟು ಸುಮ್ಮನೆ ನಾಲ್ಕು ಎಕರೆ ತಗೊಂಡು ಮಾವಿನ ಹಣ್ಣು ಬೆಳೀದು ಬೇಲು, ಇಲ್ಲ ಪೊಲೀಸಿಗೆ ಬಂದರೆ ಏನು ಪ್ರಯೋಜನಕ್ಕಾಗೋದಿಲ್ಲ. ಇಲ್ಲಿಗೆ ಬರ್ತೀನಿ ಅಂತಂದರೆ ಕತ್ತು ಕಟ್ ಮಾಡಬೇಕು, ಕುರು ಮೇಕೆದು ಚರ್ಮನೂ ಸುಲಿಬೇಕು, ಬಂದವ್ರಿಗೆ ಅಡುಗೆನೂ ಮಾಡಾಕ್ಬೇಕು. ಇಲ್ಲಾಂದರೆ ಪೊಲೀಸಿಗೆ ಬರಬಾರ್ದು. ಸುಮ್ಮನೆ ಅಲ್ಲೆಲ್ಲರೂ ಹೋಗ್ಬಿಟ್ಟು ಅಲ್ಲೆಲ್ಲರೂ ಹೋಗಿ ಮಾನವನಿಗೆ ನಾನು ಮಾರ್ಕೊಂಡು ಕೂತ್ಕೋಬೇಕು. ಅವರಿಂದ ಏನು ಪ್ರಯೋಜನಕ್ಕೂ ಆಗೋದಿಲ್ಲ ಪೊಲೀಸ್ಗೆ. ಧೈರ್ಯ ಬೇಕು ಪೊಲೀಸ್ಗೆ.
ಕರೆಕ್ಟ್.
ಶಕ್ತಿಗಿಂತ ಬುದ್ಧಿಗಿಂತ ಧೈರ್ಯ ಬೇಕು. ಧೈರ್ಯದಿಂದ ಎಲ್ಲ ಅಟ್ಕಾಯಿಸ್ಬಿಡ್ಬೋದು. ನಿಮ್ಗೇನು ಧೈರ್ಯನೇ ಇಲ್ಲ ಅಂದರೆ ನಾಲ್ಕು ಜನ ಅಲ್ಲಿ ಮರ್ಡರ್ ಹೊಡೆದಾಡ್ಕೋತವ್ರೆ ಅಂದರೆ ಆಯ್ತೆಲ್ಲ ಹೆಣ ಬೀಳಲಿ ತಾಳು ಆಮೇಲೆ ಹೋಗೋಣ ಅಂದ್ರೆ ಆಗುತ್ತಾ? ನುಗ್ಗಿ ಹೊಡಿಬೇಕಲ್ಲ, ನನ್ನ ಮಗಂದು ಬ್ಯಾಟಿಂಗ್ ಮಾಡಬೇಕಲ್ಲ ಒಳಗೆ ನುಗ್ಗಿ, ಅದು ಬೇಕು ಪೊಲೀಸ್ಗೆ.
ಕರೆಕ್ಟ್. ಹ್ಞೂ
ಅದರಿಂದ ನಮ್ಮವ್ರು ಎದುರು ಬಿಡ್ತಾರೆ. ಅದು ಎದುರುವಂಥದ್ದು ಎಂಥ ಪರಿಸ್ಥಿತಿ ಬಂದಾಗಲೂ ಅಲ್ಲೊಂದು ವಾರ ನಡೀತಾ ಇದೆ ಒಂದು ಐವತ್ತು ಜನದ ಮಧ್ಯೆ ಅಂದರೆ ನಾಲ್ಕೇ ಜನ ಪೊಲೀಸವ್ರು ನುಗ್ಗಿ ಅದನ್ನ ಅಟಕಾಯಿಸುವಂಥ ಶಕ್ತಿ ಬೇಕು ಪೊಲೀಸ್ಗೆ. ಇಲ್ಲಾಂದ್ರೆ ಪ್ರಯೋಜನ ಆಗಲ್ಲ. ಅದು ಅದು ಎಲ್ಲಿ ಮಿಸ್ ಆಗ್ತದೋ, ಅದು ಎಲ್ಲಿ ಕಮ್ಮಿ ಆಗ್ತದೋ ಆವಾಗ ಒಂದೊಂದು ಸ್ವಲ್ಪ ಈ ಥರದ್ದೆಲ್ಲ ಆಗ್ಬಿಡುತ್ತೆ. ಅದೇ ಅವಾಗೇನು ಬಲಾಢ್ಯರಿಲ್ಲ ಅಂತಲ್ಲ, ಈಗಿಂತ ಬಲಾಢ್ಯರು ಅವಾಗಿದ್ದರು. ಬಟ್ ಆ ಥರ ಸಿಸ್ಟಮ್ನ ಡಿಫೆನ್ಸ್ ಮೆಕ್ಯಾನಿಸಮ್ ಆ ಥರ ರೌಡಿಗಳು ಮಾಡ್ಕೊಬಿಟ್ಟಿದ್ರು. ಹ್ಞೂ ನಾಳೆ ಬದ್ನಾಮ್ ಮಾಡುವಂಥದ್ದು, ಪೊಲೀಸ್ ಜಾಬ್ಗಳನ್ನೇ ಕಿತ್ತಾಕ್ಬಿಡುವಂಥ ಭಾಳ ಆ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥ ರೌಡಿಗಳು. ಆ ಮಟ್ಟಕ್ಕೆ ಸರ್ಕಾರದ ಬೆಳಗ್ಗೆ ಎದ್ದ ಅಂದರೆ ಇಲ್ಲಿ ಇಲ್ಲಿ ಗಂಟೆ ಹೊಡೀತು ಅಂತ ವಿಧಾನಸೌಧ ಕಲ್ಲು ಡಮ್ ಅಂದರೆ ಗತಿ ಹೆಂಗೆ? ಒಬ್ಬ ರೌಡಿ ಹಂಗೆ ಅಂದಾಗ ಯಾವ ಮಟ್ಟಕ್ಕೆ ಅವ್ನು ಹ್ಯಾಂಡ್ಲ್ ಮಾಡಬೇಕು? ಆ ಪರಿಸ್ಥಿತಿಗೆ ಸಿಗಾಕೊಂಡಿರುವಂಥದ್ದು ಟೈಮ್ನಲ್ಲಿ ರೌಡಿಸಮ್ಮು ಆ ಮಟ್ಟಕ್ಕೆ ಬೆಳ್ಕೊಂಡೋಗಿತ್ತು. ಅವನು ಹೋಗಿ ಕೆ ಆರ್ ಹಾಸ್ಪಿಟ್ಲಿಗೆ ಇದೆಲ್ಲ ಆದಮೇಲೆ ಒಳಗೋಗಿ ಸೇರ್ಕೋತಾನೆ. ಈಗ ಈ ನನ್ನ ಎಲ್ಲ ಈ ನನ್ನ ಮಗ ಮಾಡಿ ಎಲ್ಲ ಪೂರ್ತಿ ಈಗ ಪಿತೂರಿ ಎಲ್ಲ ನನ್ನ ಮೇಲೆ ಅಟ್ಯಾಕ್ ಆಗಿರೋ ಪಿತೂರಿ ಎಲ್ಲ ಆಯಿಲ್ ಕುಮಾರ್ದು ಅನ್ನುವಂಥದ್ದು ಈ ಜಯರಾಜ್ಗೆ ಮೈಸೂರು ಕೆ ಆರ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಕೊಂಡು ಏನು ಮಾಡೋದು ಇವನಿಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಕೂತ್ಕೋತಾನೆ
ಓ ಹೋ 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 ಸೊ ಕಿಟ್ಟಿ ಮತ್ತು ಆತನ ಗ್ಯಾಂಗ್ ಏನು ಮಾಡ್ತಿದಾರೆ ಅದು ಅದು ಮುಖವಾಡ ಅಂದರೆ ಅದು ಮೇ ಕಾಣ್ತಾ ಇದೆ ಮೇಲ್ನೋಟಕ್ಕೆ, ಬಟ್ ಹಿಂದೆ ಇರುತ್ತಲೇ oil Kumar.
Oil Kumar.
Okay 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 so this comes as a surprise. ಅಂದರೆ ಇತ್ತು ಮುಂಚೆ, ಬಟ್ ಅದು ತುಂಬ ಎವಿಡೆಂಟ್ ಆಗಿ ಹೊರಗಡೆ ಬಂತೀಗ. ಸೊ ಈಗ ಇದು ಸಂಬಂಧಪಟ್ಟಂತೆ ಜಯರಾಜ್ ಏನು ಮಾಡ್ತಾನೆ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. Sir, thank you, thank you very much.
Thank you, thank you sir.
So ಸ್ನೇಹಿತರೆ, ಬೆಂಗಳೂರು ಅಂಡರ್ವಲ್ಡ್ ಮತ್ತು ಬೆಂಗಳೂರು ಅಂಡರ್ವಲ್ಡ್ ಸೈಡ್ರಲ್ಲಿ ಎರಡನ್ನೂ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ, ಮಿಸ್ ಮಾಡದೆ ನೋಡಿ. ಸೈಡ್ ರೀಲಿಗೆ ಸಂಬಂಧಪಟ್ಟಂತೆ ಏನೇ ಪ್ರಶ್ನೆಗಳಿದ್ದರೂ ಕೂಡ, ಕಾನೂನಿಗೆ ಸಂಬಂಧಪಟ್ಟಂತೆ, ಅಪರಾಧಕ್ಕೆ ಸಂಬಂಧಪಟ್ಟಂತೆ, ಪೊಲೀಸಿಗೆ ಸಂಬಂಧಪಟ್ಟಂತೆ ಅಥವಾ ಈ ಒಂದು ರೌಡಿಸಮ್ ಸಂಬಂಧಪಟ್ಟಂತೆ ಏನೇ ಪ್ರಶ್ನೆಗಳಿದ್ದರೂ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ. ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.